ನಾನು ಈ ವರ್ಷ ಮಾಲೆ ಹಾಕ್ತಿರೋದು ನನ್ನ ತಂಗಿಗೋಸ್ಕರ ಅಂತ ಹೇಳಿದ್ದೆ. ಆವಾಗ ನಾನು ಭಾಳಷ್ಟು ಅಯ್ಯಪ್ಪ ಭಕ್ತರು ಯಾರೆಲ್ಲ ಇದ್ದಾರೆ, ಅವ್ರು ಯಾರೆಲ್ಲ ಈ ವರ್ಷ ಮಾಲೆ ಹಾಕೋರು ಇದ್ದರು ಅವರಿಗೆಲ್ಲ ಕೇಳ್ಕೊಂಡಿದ್ದೆ, ಈ ವರ್ಷ ನೀವೆಲ್ಲ ನಮ್ಮ ತಂಗಿಗೋಸ್ಕರ ಪ್ರಾರ್ಥನೆ ಮಾಡಿ ಅಂತ. ಭಾಳಷ್ಟು ಅಯ್ಯಪ್ಪ ಸ್ವಾಮಿ ಭಕ್ತರು ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದಾರೆ. ಅದರ ನಂತರ ನಾನು ನನ್ನ ತಂಗಿಗೋಸ್ಕರನೇ ಮಾಲೆ ಹಾಕ್ತೀನಂತ ನಾನು ಮಾಲೆ ಹಾಕಿದ್ದೀನಿ. ಅದ್ರ ಜೊತೆಗೆ ನಾನು ಮತ್ತೊಂದು ವಿಷಯ ಹೇಳಿದ್ದೆ. ಏನಂತ ಹೇಳಿದರೆ, ಈ ವರ್ಷ ನಮ್ಮ ತಂಗಿಗೆ ನ್ಯಾಯ ಸಿಕ್ಕಿದರೆ ನಾನು ಅದೇ ಕ್ಷಣದಿಂದ ಆ ಅಯ್ಯಪ್ಪ ಸ್ವಾಮಿಗೋಸ್ಕರ ಮೀನು ಮಾಂಸ ತಿನ್ನೋದನ್ನ ಬಿಡ್ತೀನಂತ ಹೇಳಿದ್ದೆ. ಅಂತ ಹೇಳಿದರೆ ಆ ದೇವರ ಹತ್ರ ನಾನು ಈ ವರ್ಷ ಏನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ, ನಾನು ಯಾವ ವಿಷಯಕ್ಕೋಸ್ಕರ ಮಾಲೆ ಹಾಕಿದ್ದೀನಿ, ಅದನ್ನು ನಮ್ಮ ದೇವರು ಆ ಒಂದು ನನ್ನ ತಂಗಿಯ ಮನೆಗೆ, ಅಂದರೆ ನಮ್ಮ ತಂಗಿಯವರಿಗೆ ನ್ಯಾಯನ ಕೊಡೋಕ್ಕೆ ಒಂದು ಒಳ್ಳೆ ದಾರಿ ಮಾಡಿಕೊಡ್ತಾರೆ ಅನ್ನೋ ನಂಬಿಕೆ ಇಟ್ಟು ನಾನು ಮಾಲೆ ಹಾಕ್ಕೊಂಡೆ ನಮ್ಮ ತಂಗಿ ಸೌಜನ್ಯ ಅವರಿಗೋಸ್ಕರ. ಅದರ ನಂತರ ನಾನು ಅವರಿಗೊಂದು ನ್ಯಾಯ ಸಿಕ್ಕಿದ ಮೇಲೆ ಮೀನು ಮಾಂಸ ತಿನ್ನೋದನ್ನ ಬಿಡ್ತೀನಿ ಅಂತಲೂ ಹೇಳಿದ್ದೆ. ನಾನು ಇದನ್ನು ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಮುಂದೆ ಇನ್ನೇನು ಒಂದು 2-3 ತಿಂಗಳು ಆಗ್ಬೋದು. ಅದರ ನಂತರ ಆ ನಮ್ಮ ತಂಗಿಗೆ ಯಾರು ಅನ್ಯಾಯ ಮಾಡಿದ್ದಾರೆ ಅವರು ಖಂಡಿತ ಇವರೇ ಅಂತ ನಮಗೆಲ್ರಿಗೂ ಗೊತ್ತಾಗುತ್ತೆ. ಆ ಕ್ಷಣದಲ್ಲಿ ಯಾರಾದರೆ ನನಗೆ ಅಕಸ್ಮಾತು ಹೇಳಿದರೆ ಆ ಕ್ಷಣದಲ್ಲಿ ಯಾರಾದರೂ ನಮ್ಮ ತಂಗಿಯವರಿಗೋಸ್ಕರ ನಾನು ನ್ಯಾಯ ಸಿಕ್ಕಿದ ಮೇಲೆ ಮೀನು ಮಾಂಸ ಬಿಡ್ತೀನಂತ ನಾನು ಆ ಕ್ಷಣದಲ್ಲಿ ಹೇಳಿದರೆ ಏನೋ ಇವಾಗ ಹೇಳ್ತಾ ಇದ್ದಾರೆ ಅನ್ಕೋಬೋದು ಜನ. ಅದಕ್ಕೋಸ್ಕರ ನಾನು ಇವಾಗಲೇ ಹಿಂದೇನೂ ಹೇಳಿದ್ದೆ, ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ. ಏನಂತ ಹೇಳಿದರೆ, ಯಾವತ್ತಿನ ದಿವಸ ನಮ್ಮ ತಂಗಿಯವರಿಗೋಸ್ಕರ ನಾನು ಮಾಲೆ ಹಾಕಿ ಆಗಿದೆ, ಆ ನಮ್ಮ ದೇವರು ಒಂದು ನ್ಯಾಯನ ಕೊಡಿಸ್ತಾರೆ, ಅದರ ಮೇಲೆ ನಾನು ಮೀನು ಮಾಂಸ ಬಿಡ್ತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ಇವತ್ತು ಹೇಳ್ತಾ ಇದ್ದೀನಿ, ಆ ದೇವರು ತೋರಿಸೋ ಒಂದು ದಾರೀಲಿ ನಾನು ನಡ್ಕೊಂಡು ಹೋಗ್ತಾಯಿದ್ದೀನಿ. ಹಾಗಾಗಿ ಆ ಪರಮಾತ್ಮನಿಗೋಸ್ಕರ ನಾನು ಮುಂದೆ ನಮ್ಮ ತಂಗಿಗೆ ಯಾವತ್ತು ನ್ಯಾಯ ಸಿಗುತ್ತೆ ಆವತ್ತೇ, ಅಂದರೆ ಅದೇ ಕ್ಷಣದಿಂದ ನಾನು ಮೀನು ಮಾಂಸ ತಿನ್ನೋಲ್ಲ ಅಂತ ನಿಮ್ಮ ಮುಂದೆ ಇವತ್ತು ಹೇಳ್ತಾ ಇದ್ದೀನಿ.